ತಿರುಪತಿ ಲಡ್ಡು ಪ್ರಸಾದದಲ್ಲಿ ಭಕ್ತಿ ಕೂಡ ತುಂಬಿರುತ್ತೆ ಆದರೆ ಹಿಂದಿನ ವೈ ಎಸ್ ಆರ್ ಪಾರ್ಟಿಯ ಜಗನ್ಮೋ ಜಗನ್ಮೋಹನ್ ರೆಡ್ಡಿ ಅವರ ನೇತೃತ್ವದ ಸರ್ಕಾರದಲ್ಲಿ ನಾವೆಲ್ಲರೂ ಕೂಡ ಗೋವನ್ನು ಗೋಮಾತೆ ಅಂತ ಕರಿತೀವಿ ಗೋಮಾತೆಯ ಕೊಬ್ಬನ್ನು ಕೂಡ ತಿರು ತಿರುಪತಿ ಲಡ್ಡಲ್ಲಿ ಸೇರಿಸಿ ತಯಾರು ಮಾಡ್ತಿದ್ದಾರೆ ಅಂತ ಕೇಳಿ ತುಂಬಾ ಆಶ್ಚರ್ಯ ಆಯ್ತು ತುಂಬಾ ನೋವು ಆಯ್ತು ಈಗಾಗಲೇನೆ ಅದನ್ನ ತನಿಖೆ ಮಾಡೋದಿನ್ನೇನು ಅವಶ್ಯಕತೆ ಇಲ್ಲ ಗುಜರಾತ್ನ ಜಾನುವಾರು ಪ್ರಯೋಗಾಲಯ ಎನ್ ಡಿ ಡಿ ಬಿ ಕಾಫ್ಟ್ ಲಿಮಿಟೆಡ್ ಅವರು ತುಂಬ ಸ್ಪಷ್ಟವಾಗಿ ವರದಿನೂ ಕೊಟ್ಟಿದ್ದಾರೆ ತಿರುಪತಿ ಲಡ್ಡಿನಲ್ಲಿ ಗೋವಿನ ಕೊಬ್ಬು ಹಂದಿ ಕೊಬ್ಬು ಮೀನಿನ ಎಣ್ಣೆ ದ್ವೇಷ ಸಾಧನೆ ಮಾಡೋದಕ್ಕೆ ಮುಸಲ್ಮಾನ್ರಾಗ್ಲಿ ಕ್ರಿಶ್ಚಿಯನ್ರಾಗ್ಲಿ ಈ ದಿಕ್ಕಲ್ಲಿ ಯಾವ ಕಾರಣಕ್ಕೂ ಹೋಗಬಾರ್ದು ಹಿಂದೆ ತಿರುಪತಿ ಬೆಟ್ಟದಲ್ಲಿ ಇದೇ ವೈ ಎಸ್ ಆರ್ ಪಾರ್ಟಿಯ ಅಧಿಕಾರಕ್ಕೆ ಬಂದಾಗ ಮತಾಂತರಕ್ಕೆ ಹಿಂದೂಗಳನ್ನ ಕ್ರಿಶ್ಚಿಯನ್ರಾಗಿ ಮತಾಂತರ ಮಾಡೋದಕ್ಕೆ ಜಗನ್ಮೋಹನ್ ರೆಡ್ಡಿಯವರ ಸರ್ಕಾರ ಬಹಳ ಪ್ರಯತ್ನ ನಡೆಸ್ತಾ ಇದೆ ಅಂತ ಸಾಕಷ್ಟು ಗಲಾಟೆ ಆಯಿತು ಅದಾದ ನಂತರ ಆ ಗಲಾಟೆ ನಿಲ್ತು ಹಿಂದೂ ಮತಾಂತರವು ಕೂಡ ನಿಲ್ತು ಆದರೆ ಇಡೀ ದೇಶ ಪಡೋ ರೀತಿಯಲ್ಲಿ ಇಡೀ ಪ್ರಪಂಚದ ಹಿಂದೂಗಳಿಗೆ ನೋವುಂಟು ಮಾಡೋ ರೀತಿಯಲ್ಲಿ ತಿರುಪತಿ ಲಡ್ಡಿನಲ್ಲಿ ಈ ರೀತಿ ಗೋವಿನ ಕೊಬ್ಬು ಹಂದಿ ಕೊಬ್ಬು ಮೀನಿನ ಎಣ್ಣೆ ಇದೆಲ್ಲ ಹಾಕಿ ತಯಾರು ಮಾಡ್ತೀರಂತ ಕೇಳಿ ಇಂಥ ರಾಕ್ಷಸಿ ಪ್ರವೃ ಪ್ರವೃತ್ತಿಗೆ ಯಾವ ಕಾರಣಕ್ಕೂ ಕ್ರಿಶ್ಚಿಯನ್ ಸಮಾಜ ಈ ಮಟ್ಟಕ್ಕೆ ಇಳಿಬಾರ್ದಿತ್ತು ತನ್ನ ಮನೆಯಲ್ಲಿ ಯಾರನ್ನಾರು ಪೂಜೆ ಮಾಡ್ಕೊಂಡು ಕನ್ವರ್ಟೆಡ್ ಕ್ರಿಶ್ಚಿಯನ್ ಜಗನ್ಮೋಹನ್ ರೆಡ್ಡಿ ಆದರೆ ಹಿಂದೂ ಸಮಾಜದ ಪಾವಿತ್ರತೆಗೆ ಆ ದೇವಸ್ಥಾನದ ಪಾವಿತ್ರ್ಯತೆಗೆ ಅಲ್ಲಿ ಲಡ್ಡು ತಗೊಂಡು ಹೋಗೋ ಥರ ಉದ್ದೇಶ ಭಕ್ತಿಗೆ ವರ್ಷಗಟ್ಟಲಲ್ಲಿ ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾರ ಆಗಲ್ಲ ಅಲ್ಲಿ ಹೋದ್ಮೇಲೆ ಲಡ್ಡು ತರಲೇಬೇಕು ಎಲ್ರಿಗೂ ಹಂಚಬೇಕು ಭಕ್ತಿನ ಹಂಚ್ಕೋಬೇಕು ಧರ್ಮ ಉಳಿಬೇಕು ಅನ್ನೋಂಥ ಅಪೇಕ್ಷೆ ಅಲ್ಲಿ ಹೋಗಂಥ ಎಲ್ಲ ಭಕ್ತರದಿರುತ್ತೆ ಆದ್ರೆ ಈ ರೀತಿ ಮಾಡಿದ್ರ ಬಗ್ಗೆ ಕ್ಷಮೆ ಕೇಳಬೇಕಿತ್ತು ಏನ್ ಹೇಳ್ತಾ ಇದ್ದಾರೆ ಚಂದ್ರಬಾಬು ನಾಯ್ಡು ಅವ್ರು ಬಂದು ಎಲ್ಲಿ ಬೇಕಾದ್ರೂ ದೇವ್ರ ಮೇಲೆ ಪ್ರಮಾಣ ಮಾಡಲಿ ನೀವು ಕನ್ವರ್ಟೆಡ್ ಕ್ರಿಶ್ಚಿಯನ್ನು ನೀವೇನು ಪ್ರಮಾಣ ಮಾಡ್ತೀರಿ ಇವತ್ತು ಮೊದಲನೇದು ಆ ಜಗನ್ಮೋಹನ್ ರೆಡ್ಡಿ ಮತ್ತು ಅಲ್ಲಿಯ ಅಧ್ಯಕ್ಷ ಆಗಿದ್ದನಲ್ಲ ನಲ್ಲ ಸುಬ್ಬಾರೆಡ್ಡಿ ಅವರಿಬ್ಬರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ತಕ್ಷಣ ಅರೆಸ್ಟ್ ಮಾಡಲೇಬೇಕು ಬಂಧಿಸ್ಬೇಕು ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಈ ಬದುಕು ಇದು ಸಿ ಬಿ ಐ ತನಿಖೆ ಆಗಬೇಕು ಇದರಲ್ಲಿ ಯಾರ್ಯಾರು ಇದರಲ್ಲಿ ಬೆಂಬಲ ಕೊಟ್ಟಿದ್ದಾರೆ ಅವರಷ್ಟು ಜನಕ್ಕೂ ಶಿಕ್ಷೆ ಆಗಬೇಕು ಹಿಂದೂ ಸಮಾಜ ಏನೇ ಆದರೂ ಕೂಡ ತಡ್ಕೊಂಡಿರುತ್ತೆ ಅನ್ನೋಂಥ ಒಂದು ಭಾವನೆ ಏನು ತಂದಿದ್ದಾರೆ ಇದು ಯಾವುದೇ ಕಾರಣಕ್ಕೂ ಕೂಡ ಹಿಂದೂ ಸಮಾಜ ಒಪ್ಪಲ್ಲ ಅಪ್ರತ್ಯಕ್ಷವಾಗಿ ವಿಷ ಕೊಡುವಂಥ ಒಂದು ವ್ಯವಸ್ಥೆ ಇದು ನೇರವಾಗಿ ವಿಷವನ್ನು ಕೊಡ್ಸಕ್ಕೆ ತಾಕತ್ತಿಲ್ಲದೇನೆ ಅಪ್ರತ್ಯಕ್ಷವಾಗಿ ಮಾಡ್ತಾ ಇರೋಂಥ ಒಂದು ದುಷ್ಕೃತ್ಯ ಅದಕ್ಕೋಸ್ಕರ ಇದನ್ನು ರಾಜ್ಯ ಸರ್ಕಾರ ಮನೆ ಚಂದ್ರಬಾಬು ನಾಯ್ಡು ಅವ್ರ ನೇತೃತ್ವದ ಸರ್ಕಾರ ಆ ವೈ ಎಸ್ ಆರ್ ಪಾರ್ಟಿಯ ಜಗನ್ಮೋಹನ್ ರೆಡ್ಡಿ ಅವ್ರಿಗೂ ಮತ್ತು ಸುಬ್ಬಾರೆಡ್ಡಿ ಅವ್ರ ಬಗ್ಗೆ ಎಫ್ ಐ ಆರ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಮತ್ತು ಸಿ ಬಿ ಐಗೆ ತಕ್ಷಣ ಅವರು ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಬೇಕು ಇದರ ಸಿ ಬಿ ಐ ತನಿಖೆ ಮಾಡಿ ಇದರಲ್ಲಿ ಇದ್ದಾರೆ ಏನು ಏನು ಕತೆ ಪುಣ್ಯ ಸರ್ಕಾರ ಬದಲಾವಣೆ ಆಯಿತು ಆ ವೈಎಸ್ಆರ್ ಪಕ್ಷದ ಸರ್ಕಾರವೇ ಮುಂದುವರೆದಿದ್ರೆ ಈ ವಿಚಾರ ಹೊರಗಡೆನೇ ಬರ್ತಿರ್ಲಿಲ್ಲ ಕೋಟಿ ಕೋಟಿ ಹಿಂದೂ ಭಕ್ತರಿಗೆ ಇಷ್ಟು ದೊಡ್ಡ ಆಘಾತವನ್ನ ವೈ ಎಸ್ ಆರ್ ಪಕ್ಷದವ್ರು ಮಾಡಿರೋದು ಕ್ರಿಶ್ಚಿಯನ್ ಮಿಷನರಿಗಳು ಇವರಿಗೆ ಈ ದಿಕ್ಕಲ್ಲಿ ಮಾಡಬೇಕು ಅಂತ